ಅಡುಗೆ ಮನೆದು ಒಂದು ಕೆಲಸನಾ? ಅಡುಗೆ ಮನೆ ಕೆಲಸ ಅಂದರೆ ಬೇಯಿಸೋದಷ್ಟೇ ಅಲ್ಲ, ಕೊತ್ತಂಬರಿ, ಕರಿಬೇವು, ಮೆಣಸಿನಕಾಯಿ, ನಿಂಬೆಹಣ್ಣು, ಶುಂಠಿ ಕೆಡದೆ ಇರೋ ಹಾಗೆ ಮ್ಯಾನೇಜ್ ಮಾಡೋ ಒಂದು ಕಲೆ. ಯಾವ್ಯಾವ ತರಕಾರಿ ಎಷ್ಟು ದಿನ ಫ್ರೆಶ್ ಇರುತ್ತೆ, ಯಾವುದು ಬೇಗ ಹಾಳಾಗುತ್ತೆ ಅನ್ನೋದು ಗೊತ್ತಿರಬೇಕು. ಗೊತ್ತಿದ್ದರಷ್ಟೇ ಸಾಲದು, ದಿನ ಒಂದೇ ಥರ ಅಡುಗೆ ಮಾಡದೆ ವಿಧ ವಿಧವಾದ ಅಡುಗೆ ರುಚಿ ರುಚಿಯಾಗಿ ತಯಾರಿಸಿ ಅಡುಗೆ ಮನೆ ನಿಭಾಯಿಸೋ ಕಲೆ ತಿಳಿದಿರಬೇಕು. ಯಾವ ಯಾವ ದಿನಸಿ ಎಷ್ಟೆಷ್ಟು ಬೇಕು ಎಂಬ ಲೆಕ್ಕಾಚಾರ ಗೊತ್ತಿರಬೇಕು. ತಂದ ದಿನಸಿಯನ್ನು ಹಾಳಾಗದಂತೆ ಕಾಪಾಡುವ ಸ್ಟೋರ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಊಟ ಮಾಡುವ ಆಸಾಮಿಗಳ ಇಷ್ಟಾನಿಷ್ಟಗಳು, ತಿನ್ನೋ ಸಾಮರ್ಥ್ಯ ತಿಳಿದಿರಬೇಕು. ಅದಕ್ಕೆ ತಕ್ಕಂತೆ ದಿನಸಿ ಇತ್ಯಾದಿ ಅಳತೆ ಅಂದಾಜು ಮಾಡ್ಕೋಬೇಕು. ಆಮೇಲೆ ಪಾತ್ರೆ ಆರಿಸ್ಕೋಬೇಕು, ಬೇಯಿಸಬೇಕು, ರುಬ್ಬಬೇಕು, ಉರಿಯಬೇಕು, ಪುಡಿ ಮಾಡಬೇಕು, ಶಾಲೋ ಫ್ರೈ, ಡೀಪ್ ಫ್ರೈ ಮಾಡಬೇಕು, ಸ್ಟೀಮ್ ಕುಕ್ ಮಾಡಬೇಕು, ಕುಕ್ಕರ್ ಕೂಗಿಸಬೇಕು, ಆದರೆ ಕೂಗಾಡಬಾರ್ದು. ತೊಳಿಬೇಕು, ಬಳಿಬೇಕು, ಸಾರಿಸ್ಬೇಕು, ಒಪ್ಪ ಓರಣ ಮಾಡಬೇಕು, ಅಚ್ಚುಕಟ್ಟು ಮಾಡಬೇಕು. ಹಳೆ ಹಾಲು ಹೊಸ ಹಾಲು, ಹಳೆ ಡಿಕಾಕ್ಷನ್ ಹೊಸ ಡಿಕಾಕ್ಷನ್ ವ್ಯತ್ಯಾಸ ಗೊತ್ತಿರಬೇಕು. ಕಾಫಿ ಪುಡಿ, ಟೀ ಪುಡಿ ವ್ಯತ್ಯಾಸ ಗೊತ್ತಿರಬೇಕು. ಒಂದು ದೋಸೆ ತಟ್ಟೆಯಲ್ಲಿದ್ದರೆ ಇನ್ನೊಂದನ್ನು ಕಾವಲಿಯಲ್ಲಿ, ಮತ್ತೊಂದನ್ನು ಹಾಟ್ ಕೇಸ್ನಲ್ಲಿ ಕೂರಿಸೋ ಸ್ಕಿಲ್ ಮ್ಯಾನೇಜ್ಮೆಂಟ್ ಇರಬೇಕು. ಎರಡು ಮೂರು ಬರ್ನರ್ಗಳಲ್ಲಿ ಒಟ್ಟೊಟ್ಟಿಗೆ ಬೇರೆ ಬೇರೆ ವೆರೈಟಿ ಅಡುಗೆ ಮಾಡೋ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಬಡಿಸೋಕೆ ಗೊತ್ತಿರಬೇಕು. ಮಿಕ್ಕಿದ್ದನ್ನು ಖಾಲಿ ಮಾಡಿ ಬೇರೆದಕ್ಕೆ ಹಾಕಿಡೋ ಸ್ಪೇಸ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಸುಮ್ಮನೆ ಒಂದು ರಾಶಿ ಪಾತ್ರೆ ಗುಡ್ಡೆ ಹಾಕದೆ ಕನಿಷ್ಠ ಪಾತ್ರೆಗಳಲ್ಲೇ ಗರಿಷ್ಠ ಅಡುಗೆ ಮಾಡಿ ಬಡಿಸೋ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಅಮ್ಮ ಅಂತ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆಯದಕ್ಕೆ ಕರೆಯುತ್ತಾರೆ. ವಿಧ ವಿಧವಾದ ಕರೆಗಳಿಗೆ ಸ್ಪಂದಿಸುತ್ತಲೇ ಅಂದುಕೊಂಡ ಸಮಯಕ್ಕೆ ಅಚ್ಚುಕಟ್ಟಾಗಿ ಎಲ್ಲ ಮಾಡಿಡೋ ಮಲ್ಟಿ ಟಾಸ್ಕಿಂಗ್ ಅಬಿಲಿಟಿ ಇರಬೇಕು. ಸಣ್ಣ ಪುಟ್ಟ ಅವಘಡಗಳಾದಾಗ ಧೃತಿಗೆಡದೆ, ಗಾಬರಿಯಾಗದೆ ನಿಭಾಯಿಸೋಷ್ಟು ಸೈನ್ಸು, ಸಮಯ ಪ್ರಜ್ಞೆ, ಕಾಮನ್ ಸೆನ್ಸು ಇರಬೇಕು. ಇಷ್ಟನ್ನು ಯಾವುದೇ ಕೋರ್ಸಿಗೆ ಹೋಗದೆ ತಲೆ ತಲೆಮಾರುಗಳಿಂದ ಕಲಿತು ಮಾಡ್ತಾ ಬಂದಿರೋ ಎಲ್ಲ ಅಡುಗೆ ಮನೆಯ ಶ್ರಮಜೀವಿಗಳಿಗೂ ಗೌರವ ಕೊಡೋ ದೊಡ್ಡ ಮನಸ್ಸಿರಬೇಕು. ಅಡುಗೆ ಮನೆ ಕೆಲಸನ ಅದೇನು ಮಹಾ ಅಂತ ಒಮ್ಮೆ ತಾತ್ಸಾರ ಮಾಡಿ ಹೀಗಳೆಯೋ ಮುನ್ನ ಇಷ್ಟೆಲ್ಲ ಕ್ವಾಲಿಟಿ, ಕೆಪಾಸಿಟಿ ನಿಮಗಿದೆಯಾ ಅಂತ ಯೋಚಿಸಿ. ಅಡುಗೆ ಮನೆ ಎಲ್ಲರ ಅವಶ್ಯಕತೆ, ಅಡುಗೆ ಎಲ್ಲರ ಜೀವನಾಧಾರ. ಅಡುಗೆ ಮನೆ ಕೆಲಸ ಅದೊಂದು ಧ್ಯಾನ, ಅದೊಂದು ಭಕ್ತಿ, ಅದೊಂದು ದಿನಚರಿ, ಅದೊಂದು ಕಲೆ, ಅದೊಂದು ವಿಜ್ಞಾನ, ಅದೊಂದು ಅನುಭೂತಿ, ಅದೊಂದು ಸೇವೆ, ಅದೊಂದು ಪ್ರೀತಿ, ಅದೊಂದು ಗೌರವ, ಅದೊಂದು ಮೌಲ್ಯ. ಅದರ ಬಗ್ಗೆ ತಾತ್ಸಾರ ಬೇಡ. ಎಲ್ಲ ಅಡುಗೆ ಮನೆ ಕಲಾವಿದರಿಗೂ ನನ್ನದೊಂದು ದೊಡ್ಡ ನಮಸ್ಕಾರ.